ಸ್ನೇಹಿತರೆ, Media Masters News ಗೆ ಸ್ವಾಗತ. ಗೆಳೆಯರೆ, ayodhya ಯಲ್ಲಿ ಶ್ರೀರಾಮನ ಮಂದಿರದ ಉದ್ಘಾಟನೆಗೆ ಕ್ಷಣಗಣನೆ ಆರಂಭ ಆಗಿದೆ. ಉತ್ತರಾಯಣ ಪುಣ್ಯಕಾಲವಾದ ಇಂದಿನಿಂದ ayodhya ಯಲ್ಲಿ ಹಲವಾರು ಕಾರ್ಯಕ್ರಮಗಳು ಶುರುವಾಗಲಿವೆ. ಈ ಸಂದರ್ಭದಲ್ಲಿ ಪ್ರಧಾನಿ ಮೋದಿ ಮೂವತ್ತೆರಡು ವರ್ಷಗಳ ಹಿಂದೆ ಮಾಡಿದ್ದ ಶಪಥವೊಂದು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಅವತ್ತು ayodhya ಯಲ್ಲಿ ನಿಂತು ಶ್ರೀರಾಮನ ಮುಂದೆ ಮೋದಿ ಮಾಡಿದ ಶಪಥ ಹಾಗೂ ಅದನ್ನ ಕಾರ್ಯರೂಪಕ್ಕಿಳಿಸಿದ ದಾರಿ ಮಾತ್ರ ನಿಜಕ್ಕೂ ನಂಬೋದಕ್ಕೆ ಸಾಧ್ಯ ಕೂಡ ಆಗೋದಿಲ್ಲ. ಆದ್ರೂ ಅವತ್ತು ಮೋದಿ ಆಡಿದ ಮಾತು ನಿಜ ಆಗಿದೆ. ಹಾಗಾದ್ರೆ ಅವತ್ತು ayodhya ಯಲ್ಲಿ ಮೋದಿ ಹೇಳಿದ ಮಾತುಗಳೇನು? ಆ ಮಾತಿಗೂ ಅಡ್ವಾಣಿ ಅವರು ಹೇಳ್ತಾ ಇರುವಂತಹ ಹೇಳಿಕೆಗೂ ಸಂಬಂಧ ಏನು? ayodhya ಯಲ್ಲಿನ ಪೂಜಾ ಕಾರ್ಯಕ್ರಮಗಳು ಶುರುವಾಗಿರೋ ಈ ಉತ್ತರಾಯಣ ಪುಣ್ಯಕಾಲದ ಮಹತ್ವ ಎಂಥದ್ದು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೇ, ನಾವು ಜೀವನದಲ್ಲಿ ಏನಾದ್ರೂ ಒಂದನ್ನ ಮಾಡೋ ಗುರಿಯನ್ನ ಹಾಕೊಳ್ತೀವಿ. ಆದ್ರೆ ಆ ಗುರಿಯೆಡೆಗಿನ ತುಡಿತ ಹಾಗೂ ಅದನ್ನ ಸಾಧಿಸಬೇಕು ಅನ್ನೋ ಛಲ ಇದ್ರೆ ಮಾತ್ರ ಆ ಗುರಿಯನ್ನ ತಲುಪೋದಕ್ಕೆ ಸಾಧ್ಯ ಆಗುತ್ತೆ. ಅಲ್ಲಿ ನಮ್ಮ ಪ್ರಯತ್ನಗಳು ಇಲ್ಲದೆ ಹೋದ್ರೆ ಆ ಗುರಿಯನ್ನ ಸಾಧಿಸೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ಇಲ್ಲಿ ಬಿಜೆಪಿಯ ಹಿರಿಯ ನಾಯಕ ಲಾಲ್ ಕೃಷ್ಣ ಅಡ್ವಾಣಿ ಇತ್ತೀಚೆಗೆ ಒಂದು ಮಾತನ್ನು ಹೇಳಿದ್ದಾರೆ. ಶ್ರೀರಾಮ ಮಂದಿರದ ನಿರ್ಮಾಣಕ್ಕೆ ಶ್ರೀರಾಮನೇ ಮೋದಿ ಅವರನ್ನ ಕಳಿಸಿದ್ದಾನೆ, ಅವರ ನೇಮಕವನ್ನ ಅವನೇ ಮಾಡಿದ್ದಾನೆ ಅನ್ನೋದು ಅಡ್ವಾಣಿ ಅವರ ಮಾತು. ಈ ಮಾತನ್ನ ಅಷ್ಟು ಸುಲಭವಾಗಿ ತೆಗೆದುಹಾಕೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಏಕೆಂದ್ರೆ ರಾಮ ಮಂದಿರದ ವಿಷಯವನ್ನ ಕೈಗೆತ್ತಿಕೊಂಡಿದ್ದು ವಿಶ್ವ ಹಿಂದೂ ಪರಿಷತ್ ಮತ್ತು ಆರ್ ಎಸ್ ಎಸ್. ಆ ಬಳಿಕ ಅದನ್ನ ರಾಜಕೀಯ ಆಂದೋಲನವನ್ನಾಗಿ ಪರಿವರ್ತನೆ ಮಾಡಿದ್ದು ಲಾಲ್ ಕೃಷ್ಣ ಅಡ್ವಾಣಿ. ಅಡ್ವಾಣಿ ಅವರ ರಥಯಾತ್ರೆ ಆಗದೇ ಇದ್ದಿದ್ರೆ ayodhya ಯ ಶ್ರೀರಾಮನಿಗೆ ದೇಶದೆಲ್ಲೆಡೆ ಇಷ್ಟೊಂದು ಜನ ಭಕ್ತರು ಇರ್ತಾ ಇದ್ರು ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಅಡ್ವಾಣಿ, ಮುರಳಿ ಮನೋಹರ್ ಜೋಶಿ, ಅಟಲ್ ಬಿಹಾರಿ ವಾಜಪೇಯಿ ಅಂತವರು ರಾಮ ಮಂದಿರದ ನಿರ್ಮಾಣದ ಕನಸನ್ನು ಕಂಡ್ರು. ಅದಾದ ಒಂದೇ ದಶಕದಲ್ಲಿ bjp ಪಕ್ಷ ದೇಶವನ್ನ ಮುನ್ನಡೆಸುವ ಅವಕಾಶವನ್ನು ಕೂಡ ಪಡಿತು. ಆದರೆ ರಾಮ ಮಂದಿರವನ್ನು ನಿರ್ಮಿಸುವುದಕ್ಕೆ ಸಾಧ್ಯವೇ ಆಗಲಿಲ್ಲ. ಆದರೆ ಎರಡು ಸಾವಿರದ ಹದಿಮೂರರಲ್ಲಿ bjp ಪಕ್ಷ ತನ್ನ ಪ್ರಧಾನಿ ಅಭ್ಯರ್ಥಿಯನ್ನಾಗಿ ನರೇಂದ್ರ ಮೋದಿಯವರನ್ನ ಆಯ್ಕೆ ಮಾಡಿಕೊಳ್ತು. ಆ ಬಳಿಕ ಎರಡು ಸಾವಿರದ ಹದಿನಾಲ್ಕರಲ್ಲಿ ನಡೆದ ಸಾರ್ವತ್ರಿಕ ಚುನಾವಣೆಯಲ್ಲಿ bjp ಪಕ್ಷವೊಂದೇ ಬಹುಮತವನ್ನು ಗಳಿಸೋದರ ಮೂಲಕ ಎನ್ ಡಿ ಎ ಅಧಿಕಾರವನ್ನು ಹಿಡಿತು. ಅಲ್ಲಿ ಮೋದಿ ಪ್ರಧಾನಿಯಾಗಿ ಆಯ್ಕೆ ಕೂಡ ಆದರು. ಆ ಬಳಿಕ ಐದು ವರ್ಷಗಳಲ್ಲಿ ತೆಗೆದುಕೊಂಡ ಒಂದಷ್ಟು ಗಟ್ಟಿ ನಿರ್ಧಾರಗಳು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮತ್ತೆ ಬಿಜೆಪಿಗೆ ಸಂಪೂರ್ಣ ಬಹುಮತ ಸಿಗೋದರ ಜೊತೆಗೆ ಎನ್ ಡಿ ಎ ಸರ್ಕಾರ ಪುನರಾಯ್ಕೆಯಾಗುವಂತೆ ಮಾಡ್ತು. ಅದಾದ ಒಂದೇ ವರ್ಷದ ಒಳಗೆ ಪ್ರಧಾನಿ ಮೋದಿ ayodhya ಯಲ್ಲಿ ಶ್ರೀರಾಮ ಮಂದಿರದ ನಿರ್ಮಾಣಕ್ಕೆ ಶಂಕುಸ್ಥಾಪನೆಯನ್ನು ನೆರವೇರಿಸಿದರು. ಗೆಳೆಯರೆ, ಇಲ್ಲಿ ಸುಪ್ರೀಂ ಕೋರ್ಟ್ ಆದೇಶ ಕೊಡ್ತು, ಹೀಗಾಗಿ ಮೋದಿ ಅಲ್ಲಿ ಶಂಕುಸ್ಥಾಪನೆಯನ್ನು ಮಾಡಿದ್ರು ಅನ್ನೋದು ಸುಳ್ಳೇನಲ್ಲ. ಆದರೆ ಅಲ್ಲವತ್ತು ಮೋದಿ ಶಂಕುಸ್ಥಾಪನೆಗೆ ayodhyaಯ ರಾಮ ಜನ್ಮಭೂಮಿಗೆ ಬಂದ್ರಲ್ಲ, ಅದು ಮೂವತ್ತೆರಡು ವರ್ಷಗಳ ನಂತರ ನಡೆದಿದ್ದ ಭೇಟಿಯಾಗಿತ್ತು. ಅಲ್ಲಿ ಪ್ರಧಾನಿ ಮೋದಿ ಸಾವಿರದ ಒಂಬೈನೂರ ತೊಂಬತ್ತೆರಡರ ನಂತರ ayodhyaಗೆ ಭೇಟಿ ಕೊಟ್ಟಿರಲಿಲ್ಲ.
ಅದಕ್ಕೆ ಕಾರಣ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಅವರು ಶ್ರೀರಾಮನ ಮುಂದೆ ಕೈಗೊಂಡಿದ್ದ ಅದೊಂದು ಶಪಥ. ಇದು ಅಚ್ಚರಿ ಎನಿಸಿದರೂ ಸತ್ಯ. ಸಾವಿರದ ಒಂಬೈನೂರ ತೊಂಬತ್ತೆರಡರ ಜನವರಿ ಹದಿನಾಲ್ಕನೇ ತಾರೀಕಿನಂದು ಮೋದಿ ayodhya ಗೆ ಹೋಗಿದ್ರು. ಅವತ್ತಿಗಿನ್ನೂ ಕಳಂಕಿತ ಕಟ್ಟಡ ಕೂಡ ಧರೆಗೆ ಉರುಳಿರಲಿಲ್ಲ. ಅಲ್ಲಿ ರಾಮಲಲ್ಲಾನನ್ನ ಒಂದು ಟೆಂಟ್ನಲ್ಲಿ, ಅಂದ್ರೆ ನಾವಿವತ್ತು ನೋಡ್ತಿದೀವಲ್ಲ ಸುಂದರವಾದ ಮಂಟಪ, ಆ ರೀತಿ ಕೂಡ ಇಲ್ಲದ ಕೇವಲ ಚಪ್ಪರದ ಅಡಿಯಲ್ಲಿ ಇದ್ದ ಶ್ರೀರಾಮನ ಮುಂದೆ ನಿಂತು ಅವತ್ತು ಶಪಥವನ್ನ ಕೈಗೊಂಡಿದ್ರು. ತಾನು ಮತ್ತೆ ayodhya ಗೆ ಬರೋದಾದ್ರೆ ಅದು ಶ್ರೀರಾಮನಿಗಾಗಿ ಮಂದಿರವನ್ನ ತರುವ ಸಂದರ್ಭದಲ್ಲೇ ಅಂತ ಮೋದಿ ಶಪಥ ಮಾಡಿದ್ರು. ಅಲ್ಲಿವರೆಗೆ ayodhya ಗೆ ಬರೋದಿಲ್ಲ ಅಂತ ನಿರ್ಧರಿಸಿದ್ರು. ಅಲ್ಲವತ್ತು ಮೋದಿ ಮುರಳಿ ಮನೋಹರ್ ಜೋಶಿ ಅವರ ಜೊತೆ ಕಾಶ್ಮೀರಕ್ಕೆ ಯಾತ್ರೆಯನ್ನ ಮಾಡ್ತಿದ್ದ ಸಂದರ್ಭದಲ್ಲಿ ರಾಮಲಲ್ಲಾನ ಮುಂದೆ ನಿಂತು ಈ ಶಪಥವನ್ನು ಮಾಡಿದ್ರು. ಗೆಳೆಯರೆ, ಆ ಸಂದರ್ಭದಲ್ಲಿ ಮೋದಿ ಮಾಡಿದ ಎರಡು ಶಪಥಗಳು ಈಡೇರಿವೆ. ಈ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ಸುದ್ದಿಗಳು ಹರಿದಾಡ್ತಾ ಇದೆ. ಅಲ್ಲವತ್ತು ರಾಮಲಲ್ಲಾನ ಮುಂದೆ ನಿಂತಿದ್ದ ಮೋದಿ ಈ ರೀತಿಯ ಶಪಥ ಮಾಡಿದ ಇಪ್ಪತ್ತೆಂಟು ವರ್ಷಗಳ ನಂತರ ಅವರು ರಾಮ ಜನ್ಮಭೂಮಿಗೆ ಕಾಲಿಟ್ಟಿದ್ರು. ಇನ್ನು ಈಗ ಮತ್ತೆ ಪ್ರಧಾನಿ ಅಲ್ಲಿಗೆ ಹೋಗ್ತಾ ಇದ್ದಾರೆ. ಮೂವತ್ತೆರಡು ವರ್ಷಗಳ ನಂತರ ಭವ್ಯ ರಾಮ ಮಂದಿರದ ಉದ್ಘಾಟನೆಯನ್ನ ಪ್ರಧಾನಿ ನರೇಂದ್ರ ಮೋದಿ ಮಾಡ್ತಾ ಇದ್ದಾರೆ. ಗೆಳೆಯರೆ, ಒಂದು ನಿರ್ಧಾರವನ್ನು ಮಾಡಿ ಅದನ್ನ ನನಸಾಗಿಸುವ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡಬೇಕು. ಅದನ್ನ ಪ್ರಧಾನಿ ಮೋದಿ ಮಾಡಿದ್ದಾರೆ. ಕಾಶ್ಮೀರದಲ್ಲಿನ ಆರ್ಟಿಕಲ್ ತ್ರೀ ಸೆವೆಂಟಿ ಬಗ್ಗೆ ಸಾವಿರದ ಒಂಬೈನೂರ ತೊಂಬತ್ತೆರಡರ ಜನವರಿ ಇಪ್ಪತ್ತಾರರಂದು ಮೋದಿ ಮಾತಾಡಿದ್ರು. ಅದನ್ನ ತೆಗೆದು ಹಾಕುವ ಮಾತುಗಳನ್ನ ಅವರು ಆಡಿದ್ರು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಎರಡನೇ ಬಾರಿಗೆ ಪ್ರಧಾನಿಯಾಗಿ ಆಯ್ಕೆಯಾದ Narendra Modi article three seventy ಹಾಗೂ ತರ್ಟಿ ಫೈವ್ ಎ ಯನ್ನ ರದ್ದುಪಡಿಸಿದ್ರು. ಅದಾದ ಆರು ತಿಂಗಳ ಒಳಗಾಗಿ ಸುಪ್ರೀಂ ಕೋರ್ಟ್ ರಾಮ ಮಂದಿರದ ವಿಷಯದಲ್ಲಿ ತೀರ್ಪನ್ನ ಕೊಡ್ತು. ಅಲ್ಲಿಂದ ಕೆಲಸಗಳು ತಡ ಆಗ್ಲಿಲ್ಲ. ಸುಪ್ರೀಂ ಕೋರ್ಟ್ ನಿರ್ಧಾರದಂತೆ ಟ್ರಸ್ಟ್ ರಚನೆ ಆಯಿತು. ಆ ಟ್ರಸ್ಟ್ಗೆ ರಾಮ ಮಂದಿರದ ನಿರ್ಮಾಣದ ಜವಾಬ್ದಾರಿಯನ್ನು ಕೊಡಲಾಯಿತು. ಮೋದಿ ಶಂಕುಸ್ಥಾಪನೆಯನ್ನು ನೆರವೇರಿಸಿದ್ರು. ರಾಮ ಮಂದಿರ ಟ್ರಸ್ಟ್ ಮಂದಿರವನ್ನ ಸಾರ್ವಜನಿಕರ ಹಣದಿಂದಲೇ ಕಟ್ತಾ ಹೋಯಿತು. ಆದರೂ ayodhya ಯ ಸುತ್ತಮುತ್ತಲಿನ ಪರಿಸರವನ್ನ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರಗಳು ಅಭಿವೃದ್ಧಿಪಡಿಸಿದ್ವು. ಕೇಂದ್ರ ಸರ್ಕಾರ ಮೂವತ್ತೈದು ಸಾವಿರ ಕೋಟಿ ರೂಪಾಯಿ ಯೋಜನೆಯನ್ನ ayodhya ಗೆ ಕೊಡ್ತು. ಅಲ್ಲಿನ ರಸ್ತೆಗಳು ಆಧುನೀಕರಣಗೊಂಡವು, ಸಾರಿಗೆ ವ್ಯವಸ್ಥೆಯನ್ನ ಸುಧಾರಿಸಲಾಯಿತು, ಏರ್ಪೋರ್ಟ್ ಬಂತು, ರೈಲು ನಿಲ್ದಾಣಕ್ಕೆ ಆಧುನಿಕ ರೂಪವನ್ನು ಕೊಡಲಾಯಿತು. ayodhya ಯಲ್ಲಿನ ಸರಾಯು ಘಾಟ್ನ ಅಭಿವೃದ್ಧಿ ಆಯಿತು. ಅಲ್ಲಿನ ದೇವಾಲಯಗಳಿಗೆ ಹೋಗುವ ಮಾರ್ಗವನ್ನು ಹೊಸದಾಗಿ ನಿರ್ಮಿಸಲಾಯಿತು. ಹಾಗೆ ಮಾಡೋದರ ಮೂಲಕ ayodhya ಯ ಚಿತ್ರಣವನ್ನು ಸಂಪೂರ್ಣವಾಗಿ ಬದಲಾಯಿಸಲಾಗಿದೆ. ಅಲ್ಲಿ ಇಷ್ಟೆಲ್ಲ ಕೆಲಸಗಳು ಆಗಿರೋದು ಇಚ್ಛಾಶಕ್ತಿಯಿಂದ. ಆ ಇಚ್ಛಾಶಕ್ತಿ ಪ್ರಧಾನಿ ಮೋದಿ ಅವರಿಗಿತ್ತು. ಅಲ್ಲಿ ಯೋಗಿ adithyanath ನಾಯಕರು ಮೋದಿ ಅವರಿಗೆ ಜೊತೆಯಾದರು. ಅಲ್ಲಿಗೆ ಶ್ರೀರಾಮ ಮಂದಿರದ ನಿರ್ಮಾಣ ಆಗೋದಕ್ಕೆ ಯಾವುದೇ ಧಕ್ಕೆ ಆಗದ ಹಾಗೆ ನೋಡ್ಕೊಳ್ಳಾಯಿತು.
ಈ ಹಿಂದಿನ ಸರ್ಕಾರಗಳು ಒಂದು ಕೋಮಿನ ಮತಗಳ ಮೇಲೆ ಕಣ್ಣಿಟ್ಕೊಂಡು ರಾಮ ಮಂದಿರದ ವಿಷಯದಲ್ಲಿ ರಾಜಕೀಯ ಮಾಡಿದ್ವು. ಆದರೆ modi ಪ್ರಧಾನಿಯಾದ ನಂತರ ಅಲ್ಲಿ ಓಲೈಕೆ ರಾಜಕಾರಣ ಮುಗಿದಿತ್ತು. ಮಂದಿರ ನಿರ್ಮಾಣ ಆಗಲೇಬೇಕು ಅನ್ನೋ ಸಂಕಲ್ಪ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲೇ ತೊಟ್ಟಿದ್ರಿಂದ ಅಲ್ಲಿ ಯಾವುದೇ ಅಡೆತಡೆಗಳು ಆಗಲಿಲ್ಲ. ಸುಪ್ರೀಂ ಕೋರ್ಟ್ಗೂ ಕೂಡ ಅಗತ್ಯವಾದ ದಾಖಲೆಗಳನ್ನು ಸಲ್ಲಿಸೋದರ ಮೂಲಕ ಕೇಂದ್ರ ಸರ್ಕಾರ ಈ ಪ್ರಕರಣ ಬೇಗ ಇತ್ಯರ್ಥ ಆಗುವಂತೆ ನೋಡಿಕೊಳ್ತು. ಹೀಗಾಗಿ ರಾಮ ಮಂದಿರದ ಉದ್ಘಾಟನೆಯ ಶ್ರೇಯವನ್ನ ಬಹುತೇಕರು ಪ್ರಧಾನಿ ನರೇಂದ್ರ modi ಅವರಿಗೆ ಕೊಡ್ತಾರೆ. ಇದೇ ಮಾತುಗಳನ್ನ ಲಾಲಕೃಷ್ಣ ಅಡ್ವಾಣಿ ಅವರು ಕೂಡ ಆಡಿದ್ದಾರೆ. ಅಲ್ಲಿ ಸಾಕಷ್ಟು ನಾಯಕರು ಈ ಮಂದಿರದ ನಿರ್ಮಾಣಕ್ಕೆ ಸಾಕಷ್ಟು ರೀತಿಯಲ್ಲಿ ಪ್ರಯತ್ನಿಸಿದ್ರು ಕೂಡ ಅದು ಸಾಧ್ಯ ಆಗ್ತಾ ಇರೋದು modi ಅವರ ಸರ್ಕಾರದ ಸಮಯದಲ್ಲಿ. ಹೀಗಾಗಿ ಈ ಶ್ರೇಯ ಅವರಿಗೆ ಸಲ್ಲುತ್ತೆ ಅನ್ನೋದು ಭಕ್ತರ ಅಭಿಪ್ರಾಯ. ಇನ್ನು ಪ್ರಧಾನಿ modi ಈಗಾಗಲೇ ಹನ್ನೊಂದು ದಿನಗಳ ವ್ರತಾಚರಣೆಯಲ್ಲಿದ್ದಾರೆ. ಅವರು ರಾಮ ಮಂದಿರವನ್ನ ಉದ್ಘಾಟಿಸೋದಕ್ಕಾಗಿ ಈ ನಿಯಮಗಳನ್ನ ಅನುಸರಿಸ್ತಾ ಇದ್ದಾರೆ. ಒಬ್ಬ ಯೋಗಿಯಂತೆ ಅವರು ಕಾರ್ಯಕ್ರಮಕ್ಕೆ ಸಿದ್ಧ ಆಗ್ತಾ ಇದ್ದಾರೆ. ಈ ಕಾರ್ಯಕ್ಕೆ ಅದೆಷ್ಟೋ ಮಂದಿ ಪ್ರಯತ್ನ ಪಟ್ಟಿದ್ರು ಕೂಡ ಅದು ನೆರವೇರ್ತಾ ಇರೋದು modi ಅವರಿಂದ. ಹೀಗಾಗಿನೇ ayodhya ಸಾವಿರದ ಒಂಬೈನೂರ ತೊಂಬತ್ತೆರಡರ ಜನವರಿ ಹದಿನಾಲ್ಕರಂದು modi ಅವರು ಮಾಡಿದ್ದ ಶಪಥವನ್ನ ನೆನಪು ಮಾಡ್ಕೊಳ್ತಾ ಇದೆ. ಗೆಳೆಯರೇ, ಜನವರಿ ಹದಿನಾರರಿಂದ ayodhya ಯಲ್ಲಿ ಸಕಲ ಪೂಜಾ ಕಾರ್ಯಕ್ರಮಗಳು ಆರಂಭ ಆಗಲಿವೆ. ಉತ್ತರಾಯಣ ಪುಣ್ಯಕಾಲದಲ್ಲಿ ಈ ಮಹತ್ ಕಾರ್ಯಕ್ಕೆ ಚಾಲನೆ ಸಿಗ್ತಾ ಇದೆ. ಸಾಮಾನ್ಯವಾಗಿ ಉತ್ತರಾಯಣ ಅನ್ನೋ ಪದವನ್ನ ನೀವೆಲ್ಲ ಕೇಳಿರ್ತೀರಿ. ಈ ಸಂಕ್ರಾಂತಿ ಸಮೃದ್ಧಿಯ ಸಂಕೇತ. ದಕ್ಷಿಣ ಭಾರತದಲ್ಲಿ ಪೈರು ತೆಗೆದು ಧಾನ್ಯಗಳನ್ನು ರಾಶಿ ಮಾಡಿ ಭೂಮಿಗೆ, ಧಾನ್ಯಕ್ಕೆ ಹಾಗೂ ಅವುಗಳನ್ನ ಬೆಳೆಯೋದಕ್ಕೆ ಕಾರಣವಾದ ಜೀವಗಳನ್ನ ಪೂಜಿಸೋ ದಿನ ಇವತ್ತು. ಹೀಗಾಗಿನೇ ಸಂಕ್ರಾಂತಿಯಂದು ಧಾನ್ಯ ಪೂಜೆ ಮಾಡಿ ಎತ್ತುಗಳನ್ನ ಕಿಚ್ಚು ಹಾಯಿಸೋದು. ಇನ್ನು ಈ ಸಂಕ್ರಾಂತಿ ಅಥವಾ ಮಕರ ಸಂಕ್ರಮಣದಂದು ಇಲ್ಲಿ ಸೂರ್ಯ ದಕ್ಷಿಣದಿಂದ ಉತ್ತರದ ಕಡೆಗೆ ಚಲಿಸ್ತಾನೆ. ಗೆಳೆಯರೇ, ಸಾಮಾನ್ಯವಾಗಿ ನಾವೆಲ್ಲ ಸೂರ್ಯ ಪೂರ್ವದಲ್ಲಿ ಹುಟ್ಟಿ ಪಶ್ಚಿಮದಲ್ಲಿ ಮುಳುಗ್ತಾನೆ ಅಂತ ನಂಬಿದ್ದೀವಿ. ಆದರೆ ಸೂರ್ಯ ಎಕ್ಸಾಕ್ಟ್ ಆಗಿ ಪೂರ್ವದಲ್ಲಿ ಹುಟ್ಟೋದು ವರ್ಷದಲ್ಲಿ ಎರಡೇ ದಿನ. ಹಾಗಾದ್ರೆ ಉಳಿದ ದಿನಗಳಲ್ಲಿ ಸೂರ್ಯ ಉತ್ತರದಿಂದಲೋ ದಕ್ಷಿಣದಿಂದಲೋ ಅಥವಾ ಪಶ್ಚಿಮದಿಂದಲೋ ಹುಟ್ಟುತ್ತಾನ ಅನ್ಕೋಬೇಡಿ. ಚಳಿಗಾಲದಲ್ಲಿ ಸೂರ್ಯ ಪೂರ್ವದಿಂದ ಸ್ವಲ್ಪ ಎಡಕ್ಕೆ ಅಂದ್ರೆ ದಕ್ಷಿಣಕ್ಕೆ ಉದಯಿಸ್ತಾನೆ. ಹಾಗೆ ಬೇಸಿಗೆಯಲ್ಲಿ ಪೂರ್ವದಿಂದ ಸ್ವಲ್ಪ ಬಲಕ್ಕೆ ಅಂದ್ರೆ ಉತ್ತರದಲ್ಲಿ ಸೂರ್ಯೋದಯ ಆಗುತ್ತೆ. ವರ್ಷದಲ್ಲಿನ ಎರಡು ದಿನ ಮಾತ್ರ ಸೂರ್ಯ ಎಕ್ಸಾಕ್ಟ್ ಆಗಿ ಪೂರ್ವದಲ್ಲಿ ಉದಯಿಸ್ತಾನೆ. ಆ ದಿನದಂದು ಹಗಲು ಮತ್ತು ರಾತ್ರಿಗಳು ಸಮಾನ ಆಗಿರುತ್ತೆ ಅಂತ ಖಗೋಳಶಾಸ್ತ್ರ ಹೇಳುತ್ತೆ. ಆ ದಿನವನ್ನ ಎಕ್ವಿನಾಕ್ಸ್ ಅಂತ ಕರೆಯಲಾಗುತ್ತೆ. ಅಲ್ಲಿ ಹನ್ನೆರಡು ಗಂಟೆ ಹಗಲು, ಹನ್ನೆರಡು ಗಂಟೆ ಕತ್ತಲು ಇರುತ್ತೆ. ಅಂತಹ ದಿನಗಳ ಪೈಕಿ ಒಂದು ಜೂನ್ ಇಪ್ಪತ್ತಾರರ ಆಸುಪಾಸಿನಲ್ಲಿ ಕಾಣಿಸಿಕೊಂಡ್ರೆ ಮತ್ತೊಂದು ದಿನ ಡಿಸೆಂಬರ್ ಇಪ್ಪತ್ತೆರಡರಂದು ಬರುತ್ತೆ. ಸೊ ಜೂನ್ ಇಪ್ಪತ್ತರ ನಂತರ ಸೂರ್ಯ ಪೂರ್ವದಿಂದ ಕೊಂಚ ದಕ್ಷಿಣಕ್ಕೆ ಉದಯಿಸ್ತಾನೆ, ದಕ್ಷಿಣಾಯಣ ಅಂತ ಪರಿಗಣಿಸಲಾಗುತ್ತೆ. ಡಿಸೆಂಬರ್ ಇಪ್ಪತ್ತೆರಡರ ನಂತರ ಸೂರ್ಯ ಪೂರ್ವದಿಂದ ಸ್ವಲ್ಪ ಉತ್ತರ ದಿಕ್ಕಿಗೆ ಚಲಿಸ್ತಾನೆ, ಇದು ಉತ್ತರಾಯಣ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮಕರ ಸಂಕ್ರಾಂತಿಯಿಂದ ಉತ್ತರಾಯಣ ಶುರುವಾಗುತ್ತೆ ಅಂತ ಹೇಳಲಾಗುತ್ತೆ. ಹಾಗೆಯೇ ದಕ್ಷಿಣಾಯಣದ ಆರಂಭವನ್ನ ಕರ್ಕಾಟಕ ಸಂಕ್ರಮಣ ಅಂತಲೂ ಉತ್ತರಾಯಣದ ಆರಂಭವನ್ನ ಮಕರ ಸಂಕ್ರಮಣ ಅಂತಲೂ ಆಚರಿಸಲಾಗುತ್ತೆ. ಈ ಉತ್ತರಾಯಣ ದಕ್ಷಿಣಾಯಣಗಳ ಉಲ್ಲೇಖ ನಮಗೆ ಮಹಾಭಾರತದಲ್ಲಿ ಕೂಡ ಸಿಗುತ್ತೆ.
ಇನ್ನು ದಕ್ಷಿಣಾಯಣದಲ್ಲಿ ಭೂಮಿ ಮೇಲೆ ಹೆಚ್ಚು ಕತ್ತಲು ಇರುತ್ತೆ, ಹಾಗೇನೆ ಉತ್ತರಾಯಣದಲ್ಲಿ ಹೆಚ್ಚು ಸಮಯ ಬೆಳಕು ಇರುತ್ತೆ. ಇಂತಹ ಉತ್ತರಾಯಣದಲ್ಲಿ ayodhya ಯಲ್ಲಿ ಮಂದಿರ ಉದ್ಘಾಟನೆಗೆ ಪೂಜೆಗಳು ಆರಂಭಗೊಳ್ತಾ ಇವೆ. ಈ ಮೂಲಕ ಶತಮಾನಗಳ ಕನಸು ಈಗ ನನಸಾಗ್ತಾ ಇದೆ. ಹೇಗೆ ಸೋಮನಾಥ ಮಂದಿರ ಪರಕೀಯರ ದಾಳಿಗೆ ಸಿಕ್ಕಿ ಸಾಕಷ್ಟು ಬಾರಿ ನಾಶ ಆಗಿ ಅದಾದ ನಂತರ ಪ್ರತಿ ಬಾರಿಯೂ ಅಲ್ಲಿ ಪುನರ್ ನಿರ್ಮಾಣ ಆಗಿತ್ತೋ, ಅದೇ ರೀತಿ ಐನೂರು ವರ್ಷಗಳ ಹಿಂದೆ ನೆಲಸಮವಾಗಿದ್ದ ayodhya ಯ ಮಂದಿರ ಈಗ ಮತ್ತೆ ತಲೆ ಎತ್ತಾ ಇದೆ. ಈ ಭವ್ಯ ಮಂದಿರ ಭಾರತಕ್ಕೆ ಕಿರೀಟಪ್ರಾಯ ಆಗಲಿ, ಇದರಿಂದ ಭಾರತದ ಘನತೆ ಮತ್ತು ಗೌರವಗಳು ಹೆಚ್ಚಾಗಲಿ ಅಂತ ಆಶಿಸ್ತಾ ಈ ಮಾಹಿತಿಯನ್ನ ಇಲ್ಲಿಗೆ ಮುಗಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷವನ್ನ ನಿಮ್ಮ ಮುಂದಿಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.